ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಹೇಳ್ಬೋದು. ಸದ್ಯ ಈಗ ರಶ್ಮಿಕಾ ಮಂದಣ್ಣವರ ಬಗ್ಗೆ ಬರ್ತಿರೋಂಥ ಅತಿ ದೊಡ್ಡ ನೋವಿನ ಸುದ್ದಿ. ಹಾಗಾದರೆ ರಶ್ಮಿಕಾ ಮಂದಣ್ಣ ನಿಜಕ್ಕೂ ನಿಧನರಾಗಿದ್ದಾರೆ, ಏನು ಸುದ್ದಿ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ರಶ್ಮಿಕಾ ಮಂದಣ್ಣ ತನ್ನದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ ಕನ್ನಡದಲ್ಲಿ ಅಂತ ಹೇಳ್ಬೋದು. ಕಿರಿಕ್ ಪಾರ್ಟಿ ಸಿನಿಮಾದ ಮೂಲಕ ಬಂದು ಎಲ್ಲರಿಗೂ ನ್ಯಾಷನಲ್ ಕ್ರಶ್ ಆಗಿದ್ದಂಥ ನಟಿ ರಶ್ಮಿಕಾ ಮಂದಣ್ಣ ಕನ್ನಡ ಕನ್ನಡಿಗರ ವಿರುದ್ಧವಾಗಿ ತೆಲುಗುನಲ್ಲಿ ಹೋಗಿ ಸ್ಟೇಟ್ಮೆಂಟ್ಗಳನ್ನು ಕೊಡೋದ್ರ ಮೂಲಕ ಕನ್ನಡಿಗರನ್ನು ಕೆರಳಿಸಿದರು. ಸದ್ಯ ಇದೇ ಕಾರಣಕ್ಕಾಗಿ ಕನ್ನಡ ಚಿತ್ರಗಳಲ್ಲಿ ಕೂಡ ಇವರಿಗೆ ಅಭಿನಯಿಸ್ತಿಲ್ಲ. ಯಾಕೆಂದರೆ ಇವರು ಅಭಿನಯ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕನ್ನಡ ಚಿತ್ರಗಳು ನೋಡೋದಿಲ್ಲ ಅಂತಲೂ ಕೂಡ ಈಗಾಗಲೇ ಕನ್ನಡದವರೆಲ್ಲ ಹೇಳಿರೋದ್ರಿಂದ ಈಗ ರಶ್ಮಿಕಾ ಮಂದಣ್ಣ ಅವ್ರನ್ನ ನಿರ್ಮಾಪಕ ನಿರ್ದೇಶಕರು ತಂದು ನಟನೆ ಮಾಡಿಸೋಕ್ಕೆ ಕೂಡ ಹೆದರ್ತಿದ್ದಾರೆ. ಈಗಾಗಲೇ ಸಿನಿಮಾ ಇಂಡಸ್ಟ್ರಿ ತುಂಬ ಹಳ್ಳಾತ್ತೋಗಿದೆ. ಇಂಥ ಸಂದರ್ಭ ಈ ನಟಿಯನ್ನು ಕರೆದುಕೊಂಡು ಬಂದರೆ ಭಾಳ ದೊಡ್ಡ ಮಟ್ಟಿಗೆ ಸಮಸ್ಯೆ ಎದುರಿಸ್ಬೋದು ಅಂತ ಹೇಳಲಾಗುತ್ತೆ. ಆದರೆ ತೆಲುಗಿನಲ್ಲಿ ಮಾತ್ರ ನಂಬರ್ ಒನ್ ಸ್ಥಾನವನ್ನು ಬೇಡಿಕೆಯಲ್ಲಿರುವಂಥ ಅದ್ಭುತ ನಟಿ ಅಂದರೆ ಅದು ರಶ್ಮಿಕಾ ಮಂದಣ್ಣ ಅಂತಲೇ ಹೇಳ್ಬೋದು. ಸದ್ಯ ಈಗ ಕನ್ನಡ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾದಂಥ ರಶ್ಮಿಕಾ ಮಂದಣ್ಣ ಕನ್ನಡಿಗರ ಪಾಲಿಗೆ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಇನ್ನು ಕನ್ನಡ ಚಿತ್ರರಂಗದಲ್ಲಿ ಅವರು ಇನ್ನು ಅಭಿನಯ ಮಾಡಲು ಸಾಧ್ಯವೂ ಕೂಡ ಇಲ್ಲ. ಸೊ ಅಭಿನಯ ಮಾಡಿದ್ರು ಕೂಡ ನಿರ್ಮಾಪಕರು ಭಾಳ ಸಂಕಷ್ಟಕ್ಕೆ ಸಿಲುಕ್ತಾರೆ. ಇದೇ ಕಾರಣಕ್ಕಾಗಿ ರಶ್ಮಿಕಾ ಮಂದಣ್ಣ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು ಕನ್ನಡ ಚಿತ್ರರಂಗದಲ್ಲಿ. ಏನಂತ.